ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ತಿಳಿಸ್ಕೊಡ್ತೀನಿ ಅಂದರೆ, ಜಿಮೇಲ್ ಅಕೌಂಟ್ ಅಥವಾ ಗೂಗಲ್ ಅಕೌಂಟ್ನ ಪಾಸ್ವರ್ಡ್ನ ನೀವೇನಾದರೂ ಮರ್ತೋಗಿದ್ರೆ ಅದನ್ನ ಹೇಗೆ ಚೇಂಜ್ ಮಾಡೋದು ಅಥವಾ ಹೊಸ ಒಂದು ಪಾಸ್ವರ್ಡ್ನ ಹೇಗೆ ಇಡೋದು ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫೋನಲ್ಲಿ ಜಿಮೇಲ್ ಅಂತ ಆ್ಯಪ್ ಇರುತ್ತೆ. ಈ ಆ್ಯಪ್ನ ಓಪನ್ ಮಾಡಿ. ನೆಕ್ಸ್ಟ್ ಇಲ್ಲಿ ಪ್ರೊಫೈಲ್ ಆಪ್ಷನ್ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಬರುತ್ತೆ. ಇಲ್ಲಿ ಗೂಗಲ್ ಅಕೌಂಟ್ ಅಂತ ಆಪ್ಷನ್ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಅಥವಾ ಮ್ಯಾನೇಜ್ your Google account ಅಂತ ಆಪ್ಷನ್ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ರೀತಿ ಬರುತ್ತೆ. ಇಲ್ಲಿ ಪರ್ಸನಲ್ ಇನ್ಫಾರ್ಮೇಶನ್ ಅಂತ ಆಪ್ಷನ್ ಇರುತ್ತೆ, ಈ ಒಂದು ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕೆಳಕಾಗಿ ಸ್ಕ್ರೋಲ್ ಮಾಡ್ತಾ ಬನ್ನಿ. ಇಲ್ಲಿ ಪಾಸ್ವರ್ಡ್ ಅಂತ ಆಪ್ಷನ್ ಇರುತ್ತೆ. ಮತ್ತೆ ಇಲ್ಲಿ ನಾವು ಲಾಸ್ಟ್ ಆಗಿ ಯಾವಾಗ ಚೇಂಜ್ ಮಾಡಿದ್ದೇವೆ ಅಂತಲೂ ಸಹ ತೋರಿಸುತ್ತೆ. ನೆಕ್ಸ್ಟ್ ಇಲ್ಲಿ ಪಾಸ್ವರ್ಡ್ ಆಪ್ಷನ್ ಹತ್ರ ಇಲ್ಲಿ ಈ ಒಂದು ಆರೋ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಈ ರೀತಿ ಬರುತ್ತೆ, ವೆರಿಫೈಯಿಂಗ್ it's you ಅಂತ. ಇಲ್ಲಿ ನಾವು ಫೋನ್ ಸ್ಕ್ರೀನ್ ನಾವು ಅನ್ಲಾಕ್ ಮಾಡಬೇಕು ಅಂದ್ರೆ ನಾವು ಫೋನ್ ಪಾಸ್ವರ್ಡ್ನ ಎಂಟರ್ ಮಾಡ್ಕೊಬೇಕು, ಅಥವಾ ಫಿಂಗರ್ ಪ್ರಿಂಟ್ ಇದ್ರೆ ನಾವು ಇಲ್ಲಿ ಫಿಂಗರ್ ಪ್ರಿಂಟ್ನ ಇಟ್ಕೊಬೇಕು. ನೆಕ್ಸ್ಟ್ ಈ ರೀತಿ ಬರುತ್ತೆ. ಇಲ್ಲಿ ಒಂದು ಸ್ಟ್ರಾಂಗ್ ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಬೇಕು. ಪಾಸ್ವರ್ಡ್ ಯಾವ ರೀತಿ ಇರಬೇಕು ಅಂದ್ರೆ ಮಿನಿಮಮ್ ಎಂಟು ಲೆಟರ್ಸ್ ಇರಬೇಕು, ಅಥವಾ ಒಂದ್ ಸ್ವಲ್ಪ ಜಾಸ್ತಿ ಲೆಟರ್ಸ್ ಇದ್ರೂ ನಡೆಯುತ್ತೆ. ಮತ್ತೆ ನಾವು ಇಡೋ ಪಾಸ್ವರ್ಡ್ ಅಲ್ಲಿ small letters, big letters, numbers ಮತ್ತೆ ಸ್ಪೆಷಲ್ ಲೆಟರ್ಸು ಎಲ್ಲ ಮಿಕ್ಸ್ ಇರಲಿ. ಎಕ್ಸಾಂಪಲ್ ಒಂದು ಪಾಸ್ವರ್ಡ್ನ ತೋರಿಸ್ತೀನಿ ನೋಡಿ. ಈ ಪಾಸ್ವರ್ಡ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಇರೋ ಎ ಲೆಟರು ಬಿಗ್ಗು, ಮತ್ತೆ ನೆಕ್ಸ್ಟ್ ಬರೋ ಲೆಟರ್ಸ್ ಎಲ್ಲ ಸ್ಮಾಲು, ಮತ್ತೆ ಅಟ್ ರೈಟು, ಹ್ಯಾಶು ಇವು ಸ್ಪೆಷಲ್ ಲೆಟರು, ಮತ್ತೆ ಲಾಸ್ಟ್ ಇರೋದು ನಂಬರ್ಸು. ಈ ರೀತಿ ಒಂದು ಪಾಸ್ವರ್ಡ್ನ ನಾವು ಕ್ರಿಯೇಟ್ ಮಾಡ್ಕೊಬೇಕು. ಇದನ್ನ ನಾನು ಜಸ್ಟ್ ಎಕ್ಸಾಂಪಲ್ಗೆ ತೋರಿಸಿದ್ದು ಈ ಪಾಸ್ವರ್ಡ್ನ. ನೀವು ಬೇರೆ ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ನ್ಯೂ ಪಾಸ್ವರ್ಡ್ ಅಂತ ಅಲ್ಲಿ ಒಂದು ಆಪ್ಷನ್ ಇದೆಯಲ್ಲ ಬಾಕ್ಸು, ಈ ಬಾಕ್ಸ್ ಒಳಗೆ ನಾವು ಒಂದು ಹೊಸ ಪಾಸ್ವರ್ಡ್ನ ಟೈಪ್ ಮಾಡ್ಕೊಬೇಕು. ನೆಕ್ಸ್ಟ್ ಇಲ್ಲಿ ಕನ್ಫರ್ಮ್ ನ್ಯೂ ಪಾಸ್ವರ್ಡ್ ಅಂತ ಇದೆಯಲ್ಲ, ಅಲ್ಲೂ ಸಹ ಮೇಲ್ಗಡೆ ಏನ್ ಟೈಪ್ ಮಾಡ್ಕೊಂಡಿರ್ತೀವಿ ಪಾಸ್ವರ್ಡ್, ಅದೇ ಪಾಸ್ವರ್ಡ್ನ ನಾವು ಇಲ್ಲೂ ಸಹ ಕನ್ಫರ್ಮ್ ನ್ಯೂ ಪಾಸ್ವರ್ಡ್ ಆಪ್ಷನ್ ಹತ್ರನೂ ಸಹ ಸೇಮ್ ಪಾಸ್ವರ್ಡ್ನ ಟೈಪ್ ಮಾಡ್ಕೊಬೇಕು. ಪಾಸ್ವರ್ಡ್ನ ಟೈಪ್ ಮಾಡ್ಕೊಂಡು ಇಲ್ಲಿ ಒಂದು ಐ ಚಿತ್ರ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅವಾಗ ಏನ್ ಪಾಸ್ವರ್ಡ್ನ ಟೈಪ್ ಮಾಡಿದೀವಿ ಅಂತ ನಾವು ನೋಡ್ಕೊಬೋದು. ಒಂದ್ಸಲಿ ಚೆಕ್ ಮಾಡ್ಕೊಂಡು ನೆಕ್ಸ್ಟ್ ಇಲ್ಲಿ ಕೆಳಗಡೆ ಚೇಂಜ್ ಪಾಸ್ವರ್ಡ್ ಅಂತ ಆಪ್ಷನ್ ಇರುತ್ತೆ, ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಬೇಕು. ನಾನು ಇವಾಗ ಪಾಸ್ವರ್ಡ್ನ ಟೈಪ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಚೇಂಜ್ ಪಾಸ್ವರ್ಡ್ ಅಂತ ಆಪ್ಷನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ನೆಕ್ಸ್ಟ್ ಈ ರೀತಿ ಬರುತ್ತೆ. ಇಲ್ಲಿ ಮತ್ತೆ ಚೇಂಜ್ ಪಾಸ್ವರ್ಡ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಈ ರೀತಿ ಬರುತ್ತೆ, ಪಾಸ್ವರ್ಡ್ ಚೇಂಜ್ ಸಕ್ಸಸ್ಫುಲಿ ಅಂತ. ಇಲ್ಲಿ ಗೆಟ್ ಸ್ಟಾರ್ಟೆಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಈ ರೀತಿ ಬರುತ್ತೆ, ಸೆಕ್ಯೂರಿಟಿ ಚೆಕಪ್ ಅಂತ. ಸೆಕ್ಯೂರಿಟಿ ಚೆಕಪ್ ಅಂತ ಇದೆಯಲ್ಲ, ಇದ್ರ ಮೇಲೆ ಒಂದು ಗ್ರೀನ್ ಟಿಕ್ ಇದೆಯಲ್ಲ, ಈ ರೀತಿ ಗ್ರೀನ್ ಟಿಕ್ ಅಲ್ಲಿ ಇರಬೇಕು. ಮತ್ತೆ ಇಲ್ಲಿ ಕೆಳಗೆ ಕೆಳಗಡೆ ಒಂದು ನಾಲ್ಕು ಆಪ್ಷನ್ ಇದೆಯಲ್ಲ, ಇದು ಸಹ ಗ್ರೀನ್ ಟಿಕ್ ಅಲ್ಲಿ ಇರಬೇಕು ಎಲ್ಲ. ಅವಾಗ ನಮ್ಮ ಸೆಕ್ಯೂರಿಟಿ ಚೆನ್ನಾಗಿದೆ, ಈ ಒಂದು ಗೂಗಲ್ ಅಕೌಂಟ್ಗೆ ಸೇಫ್ ಆಗಿದೆ ಅಂತ. ಇಲ್ಲಿ continue your Google account option ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಆಗಿ ಬ್ಯಾಕ್ ಬರ್ತೀವಿ. ನೆಕ್ಸ್ಟ್ ಒಂದು ಮೇಲ್ ಸಹ ಬರುತ್ತೆ ನಮಗೆ, ಗೂಗಲ್ ಅಕೌಂಟ್ ಅಪ್ಡೇಟೆಡ್ ಅಂತ, ಪಾಸ್ವರ್ಡ್ ಚೇಂಜ್ ಆಗಿದೆ ಅಂತನೂ ಸಹ. ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ಗೂಗಲ್ ಅಕೌಂಟ್ ಪಾಸ್ವರ್ಡ್ನ ಮರ್ತೋಗಿದ್ರೆ ಹೇಗೆ ಚೇಂಜ್ ಮಾಡೋದು ಅಂತ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತೆ ಫ್ಯಾಮಿಲಿಗೂ ಶೇರ್ ಮಾಡಿ. ನೆಕ್ಸ್ಟ್ ನಾನು ಇದೇ ತರದ ವಿಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನೀವು ನೋಡಬೇಕು ಅಂದ್ರೆ ಈ ವಿಡಿಯೋ ಕೆಳಗಡೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಕ್ಲಿಕ್ ಮಾಡಿ. ಮತ್ತೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೀವು ಈ ರೀತಿ ಮಾಡೋದ್ರಿಂದ ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಆವಾಗ ನೀವು ಆ ಒಂದು ವಿಡಿಯೋನ ನೋಡ್ಬೋದು.